ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಶರ್ಮಾ ಆಯುರ್ವೇದ ವೈದ್ಯಶಾಲಾ, ಜಯನಗರ, ಬೆಂಗಳೂರು.
ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಪಾಸ್ ಆಗತ್ತೋ ಆಗಲ್ವೋ, ಸಕ್ಸಸ್ ಆಗತ್ತೋ ಆಗಲ್ವೋ, ಈ ಬಿಸ್ನೆಸ್ ಆಗತ್ತೋ ಆಗಲ್ವೋ, ಮಾಡು. ಕೆಲಸ ಮಾತ್ರ ಸರಿಯಾಗಿ ಮಾಡು. ಕೆಲಸ ಮಾಡದೇನೋ ಕುತ್ಕೋಬೇಡ, ಫಲದ ಬಗ್ಗೆ ನಿನಗೆ ನಿರೀಕ್ಷೆಯೂ ಬೇಡ. ಕರ್ತವ್ಯವನ್ನು ಮಾತ್ರ ಹೇಗೆ ಮಾಡಬೇಕೋ ಹಾಗೆ ಮಾಡು. ಸ್ವಲ್ಪಮಪ್ಯಸ್ಯ ಧರ್ಮಸ್ಯ, ಎಷ್ಟಾಯಿತೋ ಅಷ್ಟು ಮಾಡು. ಇಷ್ಟು ಮಾಡಿದರೆ ಅದು ಇಷ್ಟು ದೊಡ್ಡ ಸಮಸ್ಯೆಯಿಂದ ಪಾರು ಮಾಡುತ್ತೆ, ಅಥವಾ ಅಷ್ಟು ದೊಡ್ಡ ಭಯದಿಂದ ಅದು ರಕ್ಷಿಸತ್ತೆ. ಇದನ್ನು ಹೇಳಿದವನು ಈಗ ಫಲ ಏನಾಗತ್ತೆ ಅದನ್ನು ಗಮನಿಸಬೇಡ ಅಂತ ಹೇಳಿದಾಗ ಆಯ್ತು. ಈಗ ಅವನು ಅಂದರೆ ಫಲಾಫಲಗಳ ಬಗ್ಗೆ ಯೋಚಿಸಬೇಡ ಅಂತ ಹೇಳಿದಾಗಾಯ್ತಲ್ವ. ಒಂದು ಕೆಲಸ ಯಾಕೆ ಮಾಡ್ತೀವಿ ಅಂದರೆ ಎಲ್ಲ ಕೆಲಸಗಳು ರಿಸಲ್ಟ್ ಓರಿಯೆಂಟೆಡ್ ಅಲ್ವಾ. ಇದು ಬೇಕು ಅನ್ನೋದಕ್ಕಾಗಿ ಒಂದು ಕೆಲಸ, ಇದಾಗಬೇಕು ಅನ್ನೋದಕ್ಕಾಗಿ ಕೆಲಸ, ಹೀಗಾಗಬೇಕು ಅಂತ. ಎಕ್ಸಾಮ್ ಯಾಕೆ ಬರಿತೀವಿ? ನಾವು ಪಾಸ್ ಆಗಬೇಕು ಅಂತ ಬರಿತೀವಿ. ಯಾಕೆ ದಿನ ಬೆಳಗಾದರೆ ವೃತ್ತಿಗೆ ಹೋಗ್ತೀವಿ? ಸಂಬಳ ಬರುತ್ತೆ ಅಂತ ಹೋಗ್ತೀವಿ. ಯಾಕೆ ಸಂಬಳ ಬರಬೇಕು? ಬದುಕು ಮಾಡಬೇಕು. ಅಂದರೆ ಯಾವ ಕೆಲಸವೂ ಮನುಷ್ಯನದ್ದು ಆ ಪ್ರತಿಫಲವನ್ನು ಅಪೇಕ್ಷಿಸದೇ ಇರೋದೇ ಇಲ್ಲ. ಹಂಗೊಂದು ಇರೋದಕ್ಕೆ ಸಾಧ್ಯನಾ? ಇರೋದೇ ಇಲ್ಲ. ಆದರೆ ಅವನೇನು ಹೇಳ್ದ ಅಂತ ಅಂದರೆ, Krishna ಸೋಲೋ ಗೆಲುವು ಮಾಡು, ಯುದ್ಧ ಮಾಡು, ಲಾಭನೋ ನಷ್ಟನೋ ಯುದ್ಧ ಮಾಡು, ಸುಖವೋ ದುಃಖವೋ ಯುದ್ಧ ಮಾಡು ಅಂತ ಅಂದ. ಅದು ಹೆಂಗಾಗತ್ತೆ ಅದು? ಸುಖ ಬರತ್ತಾ ದುಃಖ ಬರತ್ತಾ, ನೀನು ಕೆಲಸ ಮಾಡು ಅಂದರೆ ಆಗಲ್ಲ ಆಗಲ್ಲ. ಸುಖ ಬರುತ್ತೆ ಅಂದರೆ ಕೆಲಸ ಮಾಡ್ತೀನಿ, ದುಃಖ ಬರುತ್ತೆ ಅಂದರೆ ನಾನು ಯಾಕೆ ಮಾಡಲಿ? ಲಾಭ ಆಗತ್ತೆ ಅಂದರೆ ಕೆಲಸ ಮಾಡ್ತೀನಿ, ನಷ್ಟ ಆಗತ್ತೆ ಅಂದರೆ ಯಾಕೆ ಕೆಲಸ ಮಾಡಲಿ ಅಲ್ವಾ? ಒಬ್ಬ ಆಟೋದವನು ಆಟೋ ಓಡಿಸ್ಕೊಂಡು ಹೋಗ್ತಾನೆ, ನಮ್ಮನ್ನು ಕೂರ್ಸ್ಕೊಂಡು ಇಲ್ಲಿಂದ ಅಲ್ಲಿಗೆ ಕರ್ಕೊಂಡು ಹೋದ ಅಂದರೆ ನಮಗೆ ಇಲ್ಲಿಂದ ಅಲ್ಲಿಗೆ ಹೋಗಬೇಕಿತ್ತು, ನಮಗೆ ಹೆಲ್ಪ್ ಆಯಿತು. ಅವನಿಗೇನು? ಅವನಿಗೆ ಲಾಭ ಆಗಿದೆ ಅದರಲ್ಲಿ. ಅವ್ನು ಎಷ್ಟೋ ಸಲ ಹೇಳ್ತಾರಲ್ಲ, ಸರ್ ಅಲ್ಲಿಗೆ ಬಂದರೆ ಅಲ್ಲಿಂದ ವಾಪಸ್ ಬರೋಕ್ಕೆ ಏನು ಯಾರೂ ಸಿಗಲ್ಲ ಸರ್, ಇಲ್ಲಿ ನೀವು ಹೋದ್ರೆ ಲಾಸೇ ಆಗೋದು ನಮಗೆ ಅಂತ. ಅಂದರೆ ಈ ಲಾಸ್ ಆಗೋ ಕೆಲಸ ಯಾಕೆ ಮಾಡಲಿ ಅಂತ ಒಂದು ಪ್ರಶ್ನೆ ಅಂತ. ಆ ತುದಿಗೆ ಬಂದರೆ ವಾಪಸ್ ಪ್ಯಾಸೆಂಜರ್ ಸಿಗಲ್ಲ, ಆವಾಗ ನೀವು ಕೊಡೋ ದುಡ್ಡು ನನಗೇನು ಲಾಭ ತರಲಿಲ್ಲ, ಸುಮ್ಮನೆ ಯಾಕೆ ಮಾಡಲಿ ಅಂತ. ಅಂದರೆ ಲಾಭ ಬೇಕು, ಆಟೋದವರಿಗೆ ಅಂತಲ್ಲ, ಎಲ್ಲರಿಗೂ ಲಾಭ ಬೇಕು. ಲಾಭ ಇಲ್ಲ ಸಂಬಳನೇ ಕೊಡಲ್ಲ ಕೆಲಸ ಮಾಡು ಅಂದರೆ ಯಾರು ಕೆಲಸ ಮಾಡ್ತಾರೆ ಅಂತ ಅಲ್ವಾ? ಇನ್ನೊಂದು ಕಂಪ್ನಿಯಲ್ಲಿ 1,000 ಏರ್ಸಿತು ಅಂದರೆ ಜಂಪ್ ಮಾಡ್ತೀವಿ ನಾವು ಇವಾಗ, ಅಷ್ಟೇ ಅಲ್ವಾ ಇರೋದು. ಅಂದರೆ ಯಾರದ್ದು ಟೀಕೆ ಅಲ್ಲ, ನಾವುಗಳು ಬದುಕೋದೇ ಹೀಗೆ ಅಂತ. ಹಾಗಿರುವಾಗ ಇವನು Krishna ಹೇಳ್ತಾನೆ, ಅದು ಲಾಭ ಬರುತ್ತೋ ಲಾಭ ಬರಲ್ವೋ ಕೆಲಸ ಮಾಡು. <laughs> ಅಂದರೆ ಹೆಂಗೆ ಅಂತ. ಅದಕ್ಕೆ ಈ ಪ್ರಶ್ನೆ ಬರುತ್ತೆ ಅಂತ ಗೊತ್ತು ಅವನಿಗೆ. ಪ್ರಶ್ನೆ ಕೇಳಿದನೂ ಹೇಳ್ತಾನೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭೂಹು ಮಾತೆ ಸಂಗೋಸ್ತ್ವ ಕರ್ಮಣಿ. ಇದು ಬಹಳ ಪ್ರಸಿದ್ಧವಾದ ಮಾತು
ನಮಗೆ ಫಸ್ಟ್ ಗೊತ್ತಾಗಿರೋದು ಇದು ಒಂದೇ ಆ ಗೀತೆಯಲ್ಲಿ ಫಸ್ಟ್ ಕರ್ಮ.
ಗೀತೆಯಲ್ಲಿ.
ಯಾಕೆ ಅಂದರೆ ಆ ಮಹಾಭಾರತದಲ್ಲಿ ಇಂಟ್ರೊಡಕ್ಟರಿ ಸಾಂಗಲ್ಲಿ ಇದು ಬರ್ತಿತ್ತು ಅನಿಸುತ್ತೆ.
ಹಾಂ, ಹೌದು ಹೌದು ಹೌದು,
ಅದು ಒಂದು. ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದು ಇದೆ. ಫಸ್ಟ್ ನಂಗೆ ಇದನ್ನು ರಿಯಲೈಸೇಷನ್ ಯಾರೋ ಮಾಡಿಸಿದ್ರು. ಫಸ್ಟ್ ಅಂದರೆ ಕರ್ಮ ಮಾಡು, ಫಲ ನನಗೆ ಬಿಟ್ಬಿಡು, ಅಥವಾ ಫಲದ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂದಾಗ ಫಸ್ಟು ಅಬ್ಜೆಕ್ಷನ್ ಶುರು ಆಗೋದು ಅಲ್ಲಿಂದಾನೆ. ಅದು ಹೆಂಗೆ ಮಾಡೋಕ್ಕಾಗುತ್ತೆ? ಆಮೇಲೆ ಉತ್ತರ ತುಂಬ ವರ್ಷಗಳಾದ ನಂತರ ಉತ್ತರ ಸಿಕ್ಕಿತ್ತು.
ಅದೇ. ಈಗ ಅದಕ್ಕೆ ಇದು ಭಾಳ ಪ್ರಸಿದ್ಧವಾದದ್ದು, ಬಹಳ ಚೆನ್ನಾಗಿರೋದು, ಬದುಕಿಗೆ ಬಹಳ ಬೇಕಾಗಿರೋದು ಇದು. ಕರ್ಮಣ್ಯೇವ ಅಧಿಕಾರ ತೇ ಮಾ ಫಲೇಶು ಕದಾಚನ ಅಂತ. ನಿನಗೆ ಕರ್ಮದಲ್ಲಿ ಮಾತ್ರ ಅಧಿಕಾರ, ಫಲದಲ್ಲಿ ಅಧಿಕಾರವಿಲ್ಲ ಅಂತ ಅರ್ಥ ಅದಕ್ಕೆ.
Okay
ಅಂದರೆ ಏನು ಹೇಳ್ದಾಗಾಯ್ತು ಅಂದರೆ, ನೀನು ಕೆಲಸ ಮಾಡೋ, ಸಂಬಳ ಕೊಡಬೇಕಾ ಬೇಡವಾ ನಾನು ನೋಡ್ತೀನಿ ಅಂತ ಹೇಳ್ದಂಗೆ ಆಗೋಯ್ತು. ಅದೇ ನೀನು ಕರ್ತವ್ಯ, ನೀನು ಕರ್ಮ ಮಾಡು, ಸಂಬಳ ಏನು ನಿರೀಕ್ಷೆ ಮಾಡ್ಬೇಡ, ಮಾ ಫಲೇಶು ಕದಾಚನ ಅಂತ ಅಂತ ಅಂತೆಲ್ಲ ಅನ್ಕೊಳ್ಳೋ ಹಾಗಾಗತ್ತೆ ಅಂತ. ಆದರೆ ಈ ಅಧಿಕಾರ ಅಂತ ಇದೆಯಲ್ಲ, ಇಲ್ಲಿ ಅಧಿಕಾರ ಅಂತ ಶಬ್ದ ಇದೆಯಲ್ಲ, ಈ ಅಧಿಕಾರ ಅನ್ನೋದಕ್ಕೆ ವ್ಯಾಪ್ತಿ ಅಂತ ಅರ್ಥ ಮಾಡ್ಕೋಬೇಕು.
okay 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 beautiful beautiful.
ವ್ಯಾಪ್ತಿ ಅಂತ ಈ ಬೇರೆ ಕಡೆಗೂ ಅಧಿಕಾರ ಅಂದರೆ ವ್ಯಾಪ್ತಿನೇ ಅಲ್ವಾ?
ಹ್ಞೂ, ವ್ಯಾಪ್ತಿನೇ ಆ್ಯಕ್ಚುಲಿ. ಹೌದೌದು,
ಈಗ ನನ್ನ ಅಧಿಕಾರ ಇಲ್ಲಿಯವರೆಗೆ, ಒಬ್ಬ ಜಿಲ್ಲಾಧಿಕಾರಿ ಇದ್ದಾನೆ, ಜಿಲ್ಲಾಧಿಕಾರಿಗೆ ಅಧಿಕಾರ ಇದೆ, ಅಧಿಕಾರಕ್ಕೊಂದು ವ್ಯಾಪ್ತಿ ಇದೆ.
ಕರೆಕ್ಟ್.
ಅವನು ಯಾವ ಊರಿನವರೆಗೆ, ಯಾವ ಕೆಲಸದವರೆಗೆ, ಎಲ್ಲಿಯವರೆಗೆ ಇದು ನನ್ನ ವ್ಯಾಪ್ತಿ ಮೀರಿದ್ದು ಅಂತ ಹೇಳ್ತಾನೆ ಯಾವುದೇ ಅಧಿಕಾರಿಯಾದರೂ ಅಲ್ವಾ? ಅದು ಸರ್ಕಾರಿ ವ್ಯವಸ್ಥೆ ಅಂತಲ್ಲ, ಬೇರೆ ಸಂಸ್ಥೆಗಳಲ್ಲೂ ಇಲ್ಲಿವರೆಗೆ ನಂದು, ಇದ್ರ ಮುಂದೆ ನಂದಲ್ಲ ಅಂತ ಹೇಳ್ತಾನೆ. ಬ್ಯಾಂಕಿಗೆ ಹೋದರೆ ಮ್ಯಾನೇಜರು ಇಷ್ಟು ಲೋನ್ ಕೊಡೋದಕ್ಕೆ ನನಗೆ ಅಧಿಕಾರ ಇದೆ, ಇದೇ ಮಾತೇ ಬಳಸ್ತಾನೆ ಅವನು.
ಹ್ಞೂ ಹ್ಞೂ ಹೌದು ಹೌದು.
ಇದಕ್ಕಿಂತ ಮೇಲಾದರೆ ನೀವು ಹೆಡ್ ಆಫೀಸಲ್ಲಿ ನೋಡ್ಕೋಬೇಕು ಅಂತ ಹೇಳ್ತಾರಲ್ವಾ? ಅಂದರೆ ಅಧಿಕಾರ ಅಂದರೆ ವ್ಯಾಪ್ತಿ.
ಓ, ಎಷ್ಟು ಚೆನ್ನಾಗಿದೆ ನೋಡಿ. ಆ್ಯಕ್ಚುಲಿ ಇದು ಮರ್ತೇ ಬಿಟ್ಟಿದ್ದು. ಅಧಿಕಾರ ಅಂದರೆ ವ್ಯಾಪ್ತಿನೇ ಕರೆಕ್ಟು.
ವ್ಯಾಪ್ತಿನೇ.
ಹ್ಞೂ ಹ್ಞೂ
ಇಷ್ಟಕ್ಕೆ ನೀನು ಇದರ ಇಷ್ಟನ್ನು ನೀನು ನಿರ್ಣಯಿಸಬಹುದು, ಇಷ್ಟಂಶವನ್ನು ನೀನು ನಿರ್ಣಯಿಸಬಹುದು ಅಂತಲೇ ಅದು.
ಹೌದು ಹೌದು
ಕಂಪನಿಗಳಲ್ಲೂ ಹಾಗೆ ಅಂತ. ಇವಾಗ ಈ ಸ್ವಂತ ಕಂಪ್ನಿ ಆದಾಗ ಅವನ ಸರ್ವಾಧಿಕಾರ ಇರುತ್ತೆ. ಅದು ಇಲ್ಲ ಅಂತಂದಾಗ ಏನಾಗತ್ತೆ ಅಂತ ಅಂದರೆ, ಕಂಪ್ನಿ ಯಾರನ್ನೋ ಸೆಲೆಕ್ಟ್ ಮಾಡಬೇಕು, ಅವನು MD ಆಗಬೇಕು, MDಗಾದ್ರಿಷ್ಟು, ಚೇರ್ಮನ್ಗಾದ್ರಿಷ್ಟು, ಅವನೇ ಏನು ಕಾಯಂ ಕೂತ್ಕೊಳ್ಳೋಕ್ಕಾಗಲ್ಲ, ಆಮೇಲೆಲ್ಲ ವೋಟಿಂಗ್, ಎಲ್ಲ ವಿಷಯಕ್ಕೂ ಇದು ಅಧಿಕಾರನೇ. ಇದರಿಂದಲೂ ಹಿಡಿದು ಪ್ರೈಮ್ ಮಿನಿಸ್ಟರ್ CM ಇಂದ ಹಿಡಿದು ಅಂತ.
ಹೌದು.
ಅಲ್ಲಿ ಇಲ್ಲಿ ಏನು ಅಂದರೆ, ನಿನಗೆ ಕರ್ಮ ಮಾಡುವುದರಲ್ಲಿ ಮಾತ್ರ ವ್ಯಾಪ್ತಿ ಅಂತ. ಈ ವ್ಯಾಪ್ತಿ ಅಂದರೆ ಏನರ್ಥ ಅಲ್ಲಿ ಅಂದರೆ, ಎಲ್ಲಿಯವರೆಗೆ ನಮ್ಮ ವ್ಯಾಪ್ತಿ ಇದೆಯೋ ಅದು ನಮ್ಮಿಂದ ಸಾಧ್ಯ ಆಗತ್ತೆ ಅಂತ ಅರ್ಥ ಅಲ್ವಾ? ನನ್ನ ಅಧಿಕಾರ ಇದೆ ಅಂದರೆ ನಾನು ಹೇಳಿದಂತೆ ನಡೆಯತ್ತೆ ಅಂತ ಅರ್ಥ ಅಲ್ವಾ? ಅಧಿಕಾರ ಅಂದ್ರೆ ಅದೇ ಅಲ್ವಾ?
ಹೌದು.
ನಾನು ಹೇಳ್ದಂಗೆ ನಡೆಯತ್ತೆ ಅಂತ, ನಾನು ಹೇಳ್ದಂಗೆ ಕೇಳಬೇಕು ಅವನು, ನಾನು ಹೇಳ್ದಂಗೆ ಕೇಳ್ತಾನೆ ಅವನು. ಅದು ವ್ಯಾಪ್ತಿ ಮೀರಿದ್ದು ಅಂದರೆ ಏನಂದರೆ ಅಲ್ಲಿ ನನ್ನ ಮಾತು ನಡೆಯಲ್ಲ. ಇದು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದು. ಮಾಡ್ಕೊಳ್ಳೋದಾದರೆ ಇದನ್ನು ಕರ್ಮದವರೆಗೆ ಮಾತ್ರ ನಿನ್ನದು ನಡೆಯತ್ತೆ, ಫಲೇಶು ನ ಕದಾಚನ. ಅದರ ರಿಸಲ್ಟ್ ಅಂತ ಇದೆಯಲ್ಲ, ಅಲ್ಲಿ ನಿಂದೇನು ನಡೆಯಲ್ಲ. ಅದು ವಾಸ್ತವನು ಅಂತ. ಚೆನ್ನಾಗಿ ಬಿತ್ತನೆ ಮಾಡ್ತಾನೆ, ಫಲ ಬರಬೇಕು, ಒಳ್ಳೆ ಬೀಜ ಒಳ್ಳೆ ಗೊಬ್ಬರ ಹಾಕಿದಾನೆ, ರಿಸಲ್ಟ್ ಬರಬೇಕು, ಒಳ್ಳೆ ಬೆಳೆ ಬರಬೇಕು, ಒಳ್ಳೆ ಫಸಲು ಬರಬೇಕು. ಬರುತ್ತಾ ಅಂದರೆ ಹಾಂ ಬರುತ್ತೆ, ಬಂದೇ ಬರುತ್ತಾ ವ್ಯತ್ಯಾಸ ಆಗ್ಬೋದು. ಈ ಸಲ ಫಸಲಿಲ್ಲ, ಏನೋ ಒಂದಾಗತ್ತೆ. ಏನಾಗತ್ತೆ ಅಂದರೆ ಬೀಜದಲ್ಲಿ ಸಮಸ್ಯೆ ಇತ್ತಾ? ಇಲ್ಲ. ಉತ್ತಿದ್ರಲ್ಲಿ ಸಮಸ್ಯೆ ಇತ್ತಾ? ಇಲ್ಲ. ಉತ್ತಿ ಬಿತ್ತಿದ್ರಲ್ಲಿ ಹಾಕಿರೋ ಗೊಬ್ಬರದಲ್ಲಿ ಸಮಸ್ಯೆ ಇತ್ತಾ? ಇಲ್ಲ. ನೋಡ್ಕೊಂಡಿದ್ರಲ್ಲಿತ್ತಾ? ಇಲ್ಲ. ಆದರೂ ಅಂದುಕೊಂಡಷ್ಟು ಫಸಲು ಬರದೆ ಹೋಗ್ಬೋದು, ಇಳುವರಿ ಕಡಿಮೆ ಆಗ್ಬೋದು. ಚೆನ್ನಾಗಿ ಓದಿರ್ತೀವಿ, ಬರೆಯೋಕ್ಕಾಗತ್ತಾ ಆದೀತಾ ಅಂದರೆ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಅಷ್ಟು ಚೆನ್ನಾಗಿ ಓದಿರೋದಿಲ್ಲ, ಮಾರ್ಕ್ಸ್ ಜಾಸ್ತಿ ಬರುತ್ತೆ. ನೀವು ಅದು ಯಾವ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ IASವರೆಗೆ ಮಾಡೋರ್ನು ಕೇಳಿದರೆ ಈ ಸಲ ಅಷ್ಟೊಂದು ಚೆನ್ನಾಗಿ ಓದಿರಲಿಲ್ಲ, ಮಾರ್ಕ್ಸ್ ಬಂತು, ಕಳೆದ ಸಲ ತುಂಬ ಓದಿದ್ದೆ ಮಾರ್ಕ್ಸ್ ಬರಲಿಲ್ಲ ಅನ್ನೋ ಮಾತಿದೆ. ಇದು ನಮ್ಮ ಕೆಲಸಗಳಲ್ಲೂ ಹಾಗೆ ಅಂತ. ನಾನು ಮಾತಾಡ್ತೀನಿ, ಭಾಳ ಚೆನ್ನಾಗಿ ಯಾವುದೋ ಒಂದು ವಿಷಯವನ್ನು ಇವತ್ತು ಇಷ್ಟು ಚೆನ್ನಾಗಿ ಮಾತಾಡಬೇಕು ಅಂತ ಅಂದ್ಕೊಂಡು ಹೋಗಿರ್ತೀನಿ, ಅವತ್ತು ಫೇಲ್ಯೂರ್ ಆಗ್ಬಿಟ್ಟಿರುತ್ತೆ. ಇನ್ಯಾವತ್ತೋ ಒಂದು ದಿವಸ ಕುತ್ಕೊಂಡು ಏನೋ ಟೆನ್ಷನಲ್ಲಿ ಹೋಗಿ ಕೂತಿರ್ತೀನಿ, ಮಾತು ಭಾಳ ಚೆನ್ನಾಗಿ ಬಂದಿರುತ್ತೆ. ಎಲ್ಲ ಕಡೆಗೂ ಇದೆ ಅಲ್ವಾ? ಯಾವುದೇ ಕ್ಷೇತ್ರದಲ್ಲಿ ಒಬ್ಬ ಹಾಡೋದಕ್ಕೆ ಹೋಗ್ತಾನೆ, ಒಬ್ಬ ನೃತ್ಯ ಮಾಡೋದಕ್ಕೆ ಹೋಗ್ತಾನೆ, ಒಬ್ಬ ಅಭಿನಯಿಸೋದಕ್ಕೆ ಹೋಗ್ತಾನೆ, ಎಲ್ಲಿಯೇ ಹೋದರೂ ಆ ಫಲ ಅನ್ನೋದಿದೆಯಲ್ಲ ಅದು ಅವ್ರ ಕೈಯಲ್ಲಿ ಇರಲ್ಲ. ಯಾವುದೋ ಒಂದು ಪ್ರೋಗ್ರಾಮ್ ಮಾಡ್ತೀವಿ, ಈಗ TRP ಚೆನ್ನಾಗಿ ಬರಬೇಕು ಅಂದರೆ ಜಾಸ್ತಿ ಜನ ನೋಡಬೇಕು ಅಂತ ಅನ್ಕೋತೀವಿ. ಇವತ್ತಿಗೂ ಏನಾದ್ರು ಒಂದು ಸಿಕ್ಬಿಟ್ಟಿದ್ಯಾ, ಇದನ್ನು ಮಾಡಿದ್ರೆ ನೋಡು ಇದು TRP ಶತಸಿದ್ಧ, ಇದಕ್ಕಿಲ್ಲ ಅಂತ ಸಿಕ್ಕಿದ್ರೆ ಬೇರೆ ಥರ ಇರ್ತಿತ್ತು. ಇವತ್ತು ಏನು ಅಂದರೆ ಹೀಗೆ ಅವತ್ತು ಹೀಗೆ ಮಾಡಿದ್ರಿಂದ ಅದಕ್ಕೆ TRP ಬಂದಿರೋದ್ರಿಂದ ಇವತ್ತು ಹೀಗೆ ಮಾಡಿದರೆ TRP ಬರುತ್ತೆ ಅಂತ ಇದೇ ಲೆಕ್ಕಾಚಾರ ಅಲ್ವಾ? ಅದರ ಅರ್ಥ ಏನು ಹೇಳ್ತಾ ಇದೆ ಅಂದರೆ, ಮತ್ತೆ ಎಗೈನ್ ಆ ರಿಸಲ್ಟ್ ಏನಿದೆ ಅದು ಯಾರ ಕೈಯಲ್ಲೂ ಇಲ್ಲ. ಯಾವುದನ್ನು ಜನ ಜಾಸ್ತಿ ನೋಡ್ತಾರೆ, ಯಾವುದನ್ನು ನೋಡಲ್ಲ ಅಂತ ನಿರ್ಣಯ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ. ಇದು ಅದೇ ಹೇಳಿದ್ದು, ಕರ್ಮಣ್ಯೇವ ಅಧಿಕಾರಸ್ಥೆ. ಆದರೆ ಕರ್ಮ ಮಾಡೋದಿದೆಯಲ್ಲ ಅಲ್ಲಿ ಸಮಸ್ಯೆ ಇಲ್ಲ, ಯಾಕೆ ನಾನೇ ಮಾಡೋದು. ಹಾಗಾಗಿ ನಾನು ಅದಕ್ಕೆ ಎಷ್ಟು ಕೊಟ್ಕೊಳ್ಳೋಕೆ ಸಾಧ್ಯನೋ, ಎಷ್ಟು ಪರಿಷ್ಕೃತವಾಗಿ ಮಾಡೋದಕ್ಕೆ ಸಾಧ್ಯನೋ, ಎಷ್ಟು ಅದಕ್ಕೊಂದು ಚೂರು ಲೋಪ ಬರದಂತೆ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ಪ್ರಯತ್ನ ನಾನು ಹಾಕ್ಬೋದು. ಅದು ನನ್ನ ಕೈಯಲ್ಲೇ ಇರುತ್ತೆ. ಹಾಗಾಗಿ ಕರ್ಮಣ್ಯೇವ ಅಧಿಕಾರ.
ಮಾ ಫಲೇಶು ಕದಾಚನ, ನಿನ್ನ ವ್ಯಾಪ್ತಿಯನ್ನು ಮೀರಿದೆ ಅದು. ಫಲ ಬಯಸಬೇಡ, ಫಲ ಬಯಸಬೇಡ ಅಂತ ಅಂದರೆ ಫಲವೇ ಇಲ್ಲದೆ ಕೆಲಸ ಮಾಡು ಅನ್ನೋ ಅರ್ಥದಲ್ಲಲ್ಲ ಅದು. ಫಲ ಇದ್ದೇ ಇದೆ, ಫಲ ಬೇಕು ಅಂತಲೇ ಇಲ್ಲದ್ರೆ ಪ್ರವೃತ್ತಿ ಹುಟ್ಟಲ್ಲ. ಈ ಕೆಲಸ ಮಾಡಬೇಕು ಅಂತ ಯಾಕೆ ಅನಿಸ್ಬೇಕು ನನಗೆ, ಇದರಿಂದ ಏನೋ ಸಿಗತ್ತೆ ಅಂತಲೇ ಅಂತ. ಆದರೆ ಸಿಗಲ್ವಲ್ಲ, ಆವಾಗ ಆತ್ಮಹತ್ಯೆ ಮಾಡ್ಕೊಳ್ಳ, ನೋಯಿಲ್ಲ, ಅಳ್ಳಲ ಅಂತಂದರೆ ಇಲ್ಲ, ಅದ್ರ ಬಗ್ಗೆ ಬಿಟ್ಬಿಡು, ಆ ವಿಷಯ ಬಿಟ್ಬಿಡು. ಪಾಸ್ ಆಗತ್ತೋ ಆಗಲ್ವೋ, ಸಕ್ಸಸ್ ಆಗತ್ತೋ ಆಗಲ್ವೋ, ಈ ಬಿಸ್ನೆಸ್ ಆಗತ್ತೋ ಆಗಲ್ವೋ, ಮಾಡು, ಕೆಲಸ ಮಾತ್ರ ಸರಿಯಾಗಿ ಮಾಡು ಅನ್ನೋದನ್ನು ಹೇಳಿರೋದು ಅಂತ. ಇದಕ್ಕಿಂತ ಒಳ್ಳೆಯದೊಂದು ಬದುಕಿಗೆ ಸಮಾಧಾನವೇ ಸಿಗೋದಿಲ್ಲ ಅಂತ. ಯಾಕೆಂದರೆ ಈ ಫೇಲ್ಯೂರ್ಗಳೇ ನಮ್ಮನ್ನು ಬಹಳ ಕಾಡೋದು, ನಾವು ಹಿಂಜರಿಯೋದು, ಆಮೇಲೆ ಕೆಲಸನೇ ಮಾಡದೆ ಕುತ್ಕೊಳ್ಳೋದು ಎಲ್ಲ ಅಂತ. ಆದರೆ ಒಂದೊಂದು ಮಾತು ಹೇಳ್ತಾನೆ, ಮಾತೇ ಸಂಗೋಸ್ತ್ವ ಕರ್ಮಣಿ. ಹಾಗಂತ ಫಲದಲ್ಲಿ ನಿನಗೆ ವ್ಯಾಪ್ತಿ ಇಲ್ಲ, ಫಲ ಸಿಗತ್ತೋ ಇಲ್ವೋ ಗೊತ್ತಿಲ್ಲ ಅನ್ನೋ ಕಾರಣಕ್ಕಾಗಿ ಕೆಲಸ ಮಾಡದೆ ಕುತ್ಕೋಬೇಡ. ಅಕರ್ಮಣಿ, ಕರ್ಮ ಅಂದರೆ ಕೆಲಸ, ಕರ್ಮ ಅಂದರೆ ಕೆಲಸ ಮಾಡದೇ ಇರೋದು ಅಂತ ಅಂದ್ಕೊಂಡ್ರೆ ಕೆಲಸ ಮಾಡದೆ ಕೂತ್ಕೋಬೇಡ, ಸಿಗತ್ತೋ ಇಲ್ವೋ ಗೊತ್ತಿಲ್ಲ, ಏನಾಗತ್ತೋ ಏನೋ ಗೊತ್ತಿಲ್ಲ ಅಂದುಕೊಂಡು ನಾನೇನು ಮಾಡೋದೇ ಇಲ್ಲ ಅಂತ ಕೂತ್ಕೊಳ್ಳೋ ಹಾಗಿಲ್ಲ ಅಂತ ಹೀಗೆ ಅಂದ್ಕೊಳ್ತಾನೆ ಮನುಷ್ಯ.
ಹೌದು.
ಹೀಗೆ ಅಂದ್ಕೋತಾನೆ, ತುಂಬ ಸಲ ಅನ್ಕೋತಾನೆ, ಅದು ಮಾಡಿದರೆ ಆಗತ್ತೆ ಅಂತ ಏನು ಗ್ಯಾರಂಟಿ ಅಲ್ವಾ, ಅವನು ಫೇಲ್ಯೂರ್ ಆಗಿದ್ದಾನೆ, ಇವನು ಫೇಲ್ಯೂರ್ ಆಗಿದ್ದಾನೆ, ನಾನೇ 2 ಸಲ ಮಾಡಿ ಫೇಲ್ಯೂರ್ ಆಗಿದ್ದೀನಿ. ಪ್ರಶ್ನೆ ಇದಕ್ಕೆ ನಮ್ಮಲ್ಲಿ ರಾಜಕಾರಣಿಗಳಿಗಿಂತ ಒಳ್ಳೆಯ ಉದಾಹರಣೆ ಬೇರೆ ಯಾರೂ ಸಿಗೋದಿಲ್ಲ. ಅವರು ಎಷ್ಟು ಸಲ ಸೋತರು ಮತ್ತು ಪ್ರಯತ್ನ ಪಡ್ತಾರೆ ನೋಡಿ. ಅವ್ರಿಗೆ 80 ವರ್ಷ ಆಗ್ಬೋದು, 90 ವರ್ಷ ಆಗ್ಬೋದು, 4 ಎಲೆಕ್ಷನ್ ಸೋತಿರ್ಬೋದು, ಈ ಪಕ್ಷದಲ್ಲಿ ಸೋತಿರ್ಬೋದು, ಆ ಪಕ್ಷದಲ್ಲಿ ಸೋತಿರ್ಬೋದು, ಅವರು ಇನ್ನೇನೋ ಒಂದು ಹಿಡಿದು ಮತ್ತೆ ಅವರು ಪ್ರಯತ್ನಿಸ್ತಾರೆ ಅಂತ. ಅಂದರೆ ತಮಾಷೆಯಾಗಿ ತಗೊಳ್ಳೋದು, ಅವ್ರು ಹೆಚ್ಚಾಗಿ ಅವ್ರು ಕಾಣಿಸ್ಕೋತಾರೆ ಅಂತ, ಟೀಕೆಯೂ ಅಲ್ಲ. ಆದರೆ ಇಲ್ಲಿ ಅದು ಹೇಳಿದ್ದು ಅವನು ಅಂತ, ಕೆಲಸ ಮಾಡದೇನೋ ಕುತ್ಕೋಬೇಡ, ಫಲದ ಬಗ್ಗೆ ನಿನಗೆ ನಿರೀಕ್ಷೆಯೂ ಬೇಡ, ಕರ್ತವ್ಯವನ್ನು ಮಾತ್ರ ಹೇಗೆ ಮಾಡಬೇಕೋ ಹಾಗೆ ಮಾಡು,
ಹಂಗಾರೆ ಕರ್ತವ್ಯ ಮಾ ಫಲೇಶು ಕದಾಚನ, ನಿನ್ನ ಅಧಿಕಾರ ಇಲ್ಲ ಅಂತ ನಿನ್ನ ವ್ಯಾಪ್ತಿ ಇಲ್ಲ ಅದು, ಮತ್ತು ಯಾರ ವ್ಯಾಪ್ತಿ ಹಾಗಾದ್ರೆ ಅದು?
ನಿನ್ನ ವ್ಯಾಪ್ತಿ ಇಲ್ಲ ಅಂತ. ಅದು ತನ್ನಷ್ಟಕ್ಕಾಗತ್ತೆ, ಅಥವಾ ಬೇರೆ ಏನೋ ಇರ್ಬೋದು, ಅದರಲ್ಲಿ ಸಾವಿರ ಕಾರಣಗಳಿರ್ಬೋದು ಫಲಕ್ಕೆ. ಫಲ ಪರಾಧೀನ ಅಂತ. ಈಗ ನಾವು ಮಾತಾಡ್ತಾ ಇದ್ದೀವಿ, ಇದನ್ನು ನಾವು ಚೆನ್ನಾಗೇ ಮಾತಾಡಿದ್ದೀವಿ ಅಂತಲೇ ಅಂದ್ಕೊಳ್ಳೋಣ, ಚೆನ್ನಾಗೇ ಇದು ಮಾಡಿದ್ದೀವಿ ಪ್ರೋಗ್ರಾಮ್. ಈ ಪ್ರೋಗ್ರಾಮನ್ನ 1 ಲಕ್ಷ ಜನ ನೋಡ್ತಾರಾ, 5 ಲಕ್ಷ 5,000 50,000 ಜನ ನೋಡ್ತಾರಾ, 10,000 ಜನ ನೋಡ್ತಾರಾ ಅನ್ನೋದು ಇದರ ಫಲ ಅಂತ ಅಂದ್ಕೊಂಡ್ರೆ, ಆ ಫಲ ಯಾರ ಕೈಯಲ್ಲಿದೆ ಅಂದರೆ ಪರಾಧೀನ ಆದವನು ನೋಡೋನ್ ಕೈಯಲ್ಲಿದೆ ಅಲ್ವಾ, ನೋಡೋನ್ ಕೈಯಲ್ಲಿರ್ಬೋದು. ಇದನ್ನು ಯಾರೋ ಒಬ್ಬ 10 ಜನ ಇದೊಂದು ಚೆನ್ನಾಗಿದೆ ನೋಡು ಅಂತ ಇನ್ನೊಬ್ಬ ಯಾರೋ ಹೇಳಬೇಕು, ಅವನ ಕೈಯಲ್ಲಿರ್ಬೋದು. ಅಂದರೆ ಒಟ್ಟು ನಮ್ಮ ವ್ಯಾಪ್ತಿ ಮೀರಿದ್ದು ಅಂತ. ಅದು ಸೃಷ್ಟಿಗೂ ಬಿಟ್ಟಿರ್ಬೋದು, ಅದು ಪ್ರಕೃತಿಯ ಅಧೀನವೂ ಆಗ್ಬೋದು, ಅಥವಾ ಇನ್ಯಾರದೋ ಜನರ ಅಧೀನವೂ ಆಗ್ಬೋದು, ಏನೂ ಆಗ್ಬೋದು. ನಾವು ನಮ್ಮದೆಲ್ಲಿ ಅಂದರೆ ಪ್ರೋಗ್ರಾಮ್ ಚೆನ್ನಾಗಿ ಮಾಡಿ ಮುಗಿಸುವವರೆಗೆ, ರೆಕಾರ್ಡಿಂಗ್ ಮಾಡಿ ಒಳ್ಳೆ ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡುವವರೆಗೆ ವ್ಯಾಪ್ತಿ ನಮ್ಮದು.
ಸೊ ಮಾ ಫಲೇಶು ಕದಾಚನ. ಸೊ ಫಲ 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 ನಿಮ್ಮ ಕೈಯಲ್ಲಿದೆ ಇಲ್ಲಿ ಹೇಳಬೇಕು ಅಂತಂದರೆ.
ಹೌದೌದೌದು ಹೌದು ಹೌದು
ಸೊ ಹಾಗೆ ಇದು ಭಾಳ ಚೆನ್ನಾಗಿದೆ ಒಂಥರ. ಬಟ್ ಈ ಪ್ರಶ್ನೆಗಳು ಮುಗ್ದಿಲ್ಲ ನಂಗೆ ಇದ್ರ ಬಗ್ಗೆ ಆ್ಯಕ್ಚುಲಿ. ಅಲ್ಲ ಸರ್, ಇದು ಪ್ರಶ್ನೆಗಳು ಮುಗಿದಿರೋ.
ಹೌದೌದು, ಪ್ರಶ್ನೆಗಳಿದೆ, ಇನ್ನು ಮುಂದೆ ಬರುತ್ತೆ ಬಿಡಿ.
ಓಕೆ. ಸೊ ಹಾಗೆ ಒಂದು ಅಂದರೆ ಭಾಳಷ್ಟು ಅಸ್ತ್ರಗಳ ಜೊತೆಗೆ ಒಂದು ಒಂದು ಭಾಳ ಬ್ಯೂಟಿಫುಲ್ ಆಗಿರೋ ಅಸ್ತ್ರ ಎಸೆದ ಅನಿಸುತ್ತೆ Krishna. ಇದು ಎಷ್ಟು ಮಟ್ಟಿಗೆ Arjuna ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಮಹಾಭಾರತ ರಹಸ್ಯಗಳ ಈ ಒಂದು ಸಂಚಿಕೆನ ಈಗ ಸದ್ಯಕ್ಕೆ ವೈಂಡ್ ಅಪ್ ಮಾಡ್ತಾ ಇದ್ದೀವಿ, ಮುಗಿಸ್ತಾ ಇದ್ದೀವಿ. ಸೊ ಇದನ್ನು ಹೇಳ್ಕೊಡ್ತಿರುವಂಥ ವಿದ್ವಾನ್ jagadisha sharma sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಸರ್ ಧನ್ಯವಾದಗಳು. Thank you very much. So ಸ್ನೇಹಿತರೆ, ಇದಾಗಿತ್ತು sankhya yoga ಮತ್ತೊಂದು ಸಂಚಿಕೆ. ಇದನ್ನು ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನೇ ಪ್ರಶ್ನೆಗಳು, ಕಮೆಂಟ್ಗಳು, ಆಕ್ಷೇಪಣೆಗಳು ಏನೇ ಇದ್ದರೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಶರ್ಮಾ ಆಯುರ್ವೇದ ವೈದ್ಯಶಾಲಾ, ಜಯನಗರ, ಬೆಂಗಳೂರು.